ಮುಸ್ಲಿಂ ಮತವನ್ನು ಆಚರಿಸುವ ಜನರು ತಮ್ಮಲ್ಲಿರುವ ಅಧಿಕ ಸಂಪನ್ಮೂಲವನ್ನು ಜನಕಲ್ಯಾಣಕ್ಕಾಗಿ ದ ದಾನದತ್ತಿಯಾಗಿ ನೀಡುವ ಒಂದು ಮತಾಚರಣೆಯಾಗಿದೆ. ಈ ಮತಾಚರಣೆಯ ಸದುಪಯೋಗವನ್ನು ಮಹಮ್ಮದ್ ಪೈಗಂಬರ ಕಾಲದಿಂದಲೂ ಮುಸ್ಲಿಂ ಸಮುದಾಯ ಅನುಭವಿಸ್ತಾ ಬರುತ್ತಿರೋದ್ರ ಬಗ್ಗೆ ದಾಖಲೆಗಳು ಇವೆ. ಅಂದರೆ ಈ ವಕ್ಫ್ ಅನ್ನುವ ಒಂದು ದಾನ ಕಾರ್ಯ ಕಾರ್ಯ ಏನಿದೆ ಅದು ಮುಸ್ಲಿಂ ಮತಾಚರಣೆಯ ಒಂದು ಅವಿಭಾಜ್ಯ ಭಾಗವಾಗಿದೆ ಮತ್ತು ತಮ್ಮಲ್ಲಿರುವ ಮಿಗುತಾಯ ಸಂಪನ್ಮೂಲಗಳನ್ನು ಸಾರ್ವಜನಿಕರ ಒಳಿತಿಗಾಗಿ ಬಳಸುವ ಒಂದು ಅತ್ಯುತ್ತಮ ಮತಾಚರಣೆಯಾಗಿದೆ. ಈ ಮತಾಚರಣೆಯು ಜಗತ್ತಿನಾದ್ಯಂತ ಮುಸ್ಲಿಮರು ರೂಢಿಯಲ್ಲಿಟ್ಕೊಂಡು ಬಂದಿದ್ದಾರೆ. ಭಾರತದ ಮಟ್ಟಿಗೆ ಈ ಮತಾಚರಣೆಯ ಮೂಲಕ ತಮ್ಮಲ್ಲಿರುವ ಸಂಪನ್ಮೂಲವನ್ನು, ಅದು ಸ್ಥಿರಾಸ್ತಿ ಇರ್ಬೋದು, ಚರಾಸ್ತಿ ಇರ್ಬೋದು, ಅದನ್ನು ಸಾರ್ವಜನಿಕ ಒಳಿತಿಗಾಗಿ ಬಳಸುವ ಪದ್ಧತಿಯನ್ನು ಬಹುಶಃ ಒಂದು ಸಾವಿರ ವರ್ಷಗಳ ಕಾಲದಿಂದ ಜಾರಿಯಲ್ಲಿರುವುದರ ಬಗ್ಗೆ ಹಲವಾರು ದಾಖಲೆಗಳು ಲಭ್ಯ ಇವೆ. ಹನ್ನೆರಡನೇ ಶತಮಾನದ ನಂತರವೂ ಕೂಡ ಯಾ ಬೇರೆ ಬೇರೆ ರೀತಿಯಲ್ಲಿ ತಮ್ಮಲ್ಲಿರುವ ಸಂಪನ್ಮೂಲವನ್ನು ಪ್ರಾರ್ಥನಾ ಸ್ಥಳಗಳನ್ನು ಕಟ್ಟಿಸಲಿಕ್ಕೆ, ಮಸೀದಿಗಳನ್ನು ಕಟ್ಟಿಸಲಿಕ್ಕೆ, ದರ್ಗಾಗಳನ್ನು ಕಟ್ಟಿಸಲಿಕ್ಕೆ, ಕಬ್ರಸ್ಥಾನಗಳನ್ನು ನಿರ್ಮಿಸಲಿಕ್ಕೆ, ಮತೀಯ ಶಿಕ್ಷಣವನ್ನು ನೀಡುವ ಮದ್ರಸಗಳನ್ನು ಸ್ಥಾಪಿಸಲಿಕ್ಕೆ ಮತ್ತು ಪ್ರಯಾಣಿಕರಿಗೆ ತಂಗುದಾಣಗಳನ್ನು ನಿರ್ಮಿಸುವ ಅಂದರೆ ಮುಸಾಫಿರ್ ಖಾನಾಗಳನ್ನು ನಿರ್ಮಿಸಲಿಕ್ಕೆ ಮತ್ತು ಹಲವಾರು ಬಾರಿ ಒಂದು ಸಾರ್ವಜನಿಕ ಹಿತಕ್ಕಾಗಿ ಶಾಲೆಗಳನ್ನು ಕಟ್ಟಿಸುವಾಗ ಅದಕ್ಕಾಗಿಯೂ ಈ ಧಾರ್ಮಿಕ ದತ್ತಿಯನ್ನು ನೀಡುವ ಒಂದು ವಿಧಾನ ಏನಿದೆ ಅದು ಭಾರತದಲ್ಲಿ ಶತಮಾನಗಳ ಕಾಲ ನಡ್ಕೊಂಡು ಬಂದಿದೆ. ಇಂಥ ಒಂದು ಮುಸ್ಲಿಂ ಮತ ಅನುಸರಿಸುವವರ ಒಂದು ವಿಧಾಯಕವಾದ ಆಚರಣೆ ಏನಿದೆ ವಕ್ಫ್ ಅನ್ನೋದು, ಅದನ್ನು ಈಗ ಒಂದು ವಿವಾದಗೊಳಿಸಲಾಗಿದೆ. ಇಪ್ಪತ್ತು ಇಪ್ಪತ್ತೈದರ ವಕ್ಫ್ ತಿದ್ದುಪಡಿಯ ಮಸೂದೆಯ ಮೂಲಕ ಅದರ ಅದು ಮುಸ್ಲಿಂ ಪ್ರಜೆಗಳಲ್ಲಿ ಆತಂಕವನ್ನು ಉಂಟು ಮಾಡುವ ಒಂದು ಪರಿಸ್ಥಿತಿಯನ್ನು ಸೃಷ್ಟಿಸಲಾಗಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಪ್ರಸ್ತುತ ಒಕ್ಕೂಟದಲ್ಲಿ ಇರುವ ಅಧಿಕಾರದಲ್ಲಿರುವ U P A N D A ಸರ್ಕಾರವು ಒಂದು ಮಸೂದೆಯನ್ನು ತಂದಿತ್ತು, ವಕ್ಫ್ ತಿದ್ದುಪಡಿ ಮಸೂದೆ ಇಪ್ಪತ್ತು ಇಪ್ಪತ್ತ್ನಾಲ್ಕು ಅಂತ. ಅದರಲ್ಲಿರುವ ಅನೇಕ ವಿಷಯಗಳ ಬಗ್ಗೆ ವಿರೋಧ ಪಕ್ಷಗಳ ಒಂದು ಭಿನ್ನಮತ ಇದ್ದದ್ದರಿಂದ ಒಂದು ಜಂಟಿ ಸಂಸದೀಯ ಸಭೆಯನ್ನು ಸಮಿತಿಯನ್ನು ರಚಿಸಿ ಆ ಸಮಿತಿ ಆ ಮಸೂದೆಯ ಕಾ ಅಂಶಗಳನ್ನು ಚರ್ಚೆ ಮಾಡಿ ಒಂದು ಸಹಮತದಲ್ಲಿ ಒಂದು ತಿದ್ದುಪಡಿ ಕಾಯ್ದೆಯನ್ನು ಮಂಡಿಸಲಿಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಲಾಯಿತು. ಆ ಸಮಿತಿಯಲ್ಲಿದ್ದ ವಿರೋಧ ಪಕ್ಷದ ಅನೇಕ ಸದಸ್ಯರು ಕೊಟ್ಟ ಸಲಹೆಗಳು, ತಿದ್ದುಪಡಿಯ ಸೂಚನೆಗಳನ್ನು ತುಂಬ ಗಹನವಾದ ಚರ್ಚೆ ಆಯಿತು. ಆದರೆ ಆಳುವ ಸರ್ಕಾರದ ಪ್ರತಿನಿಧಿಗಳೇನಿದ್ದಾರೆ ಅವರು ವಿರೋಧ ಪಕ್ಷಗಳು ಸೂಚಿಸಿದ ತಿದ್ದುಪಡಿಯನ್ನು ಒಪ್ಪಲಿಕ್ಕೆ ತಯಾರಿರಲಿಲ್ಲ ಮತ್ತು ಅಲ್ಲಿ ಕಾವಿನ ಚರ್ಚೆಗಳು ನಡೆದು ಹತ್ತು ಜನ ವಿರೋಧ ಪಕ್ಷದ ಸದಸ್ಯರು ಏನು ಸಮಿತಿಯಲ್ಲಿದ್ದರು ಅವರನ್ನು ಸಮಿತಿಯಿಂದ ಅಮಾನತು ಮಾಡುವ ಕಾರ್ಯವೂ ನಡೆಯಿತು. ಇಷ್ಟೆಲ್ಲದರ ನಂತರ ಈ ಜಂಟಿ ಸ ಸಂಸತ್ ಸಮಿತಿ ಏನು ಕೊನೆಗೆ ಆ ತಿದ್ದುಪಡಿ ಮಸೂದೆಯನ್ನು ಇಲ್ಲಿ ಕೆಲವು ಅಂಶಗಳನ್ನು ಸೂಚಿಸಿ ಅದನ್ನು ಒಂದು ಸಂಸತ್ನಲ್ಲಿ ಮಂಡಿಸಲಿಕ್ಕೆ ಏನು ಒಂದು ಅಂತಿಮ ಕರಡನ್ನು ಕೊಟ್ಟಿತು. ಅದನ್ನು ಹೋದ ತಿಂಗಳು ಸಂಸತ್ನಲ್ಲಿ ಮಂಡಿಸಲಾಯಿತು. ಆ ಮಂಡಿಸಲಾದ ಆ ಮಸೂದೆಯಲ್ಲಿ ವಿರೋಧ ಪಕ್ಷಗಳು ಸೂಚಿಸಿದ ಅನೇಕ ತಿದ್ದುಪಡಿಗಳನ್ನು ಸರ್ಕಾರ ಒಪ್ಪಿರಲಿಲ್ಲ ಮತ್ತು ಅದನ್ನು ಈ ಸಂಸತ್ತಿನ ಮುಂದಿಟ್ಟ ಮಸೂದೆಯಲ್ಲಿ ಸೇರಿಸಿರಲಿಲ್ಲ. ಹಾಗಾಗಿ ಮತ್ತೆ ಒಂದು ದೀರ್ಘವಾದ ಚರ್ಚೆ ಸಂಸತ್ನಲ್ಲಿ ನಡೆಯಿತು ಮತ್ತು ಅನೇಕ ಮುಖ್ಯ ವಿಷಯಗಳ ಬಗ್ಗೆ ವಿರೋಧ ಪಕ್ಷಗಳ ಸದಸ್ಯರು ಮತ್ತೊಮ್ಮೆ ತಿದ್ದುಪಡಿ ಮಾಡಬೇಕು, ಇದನ್ನು ಮತ್ತೊಮ್ಮೆ ಸಂಸದೀಯ ಸಮಿತಿಯಲ್ಲಿ ಚರ್ಚಿಸಿ ಸಂಸತ್ತಿನ ಮುಂದೆ ತಂದು ಎಲ್ಲರಿಗೂ ಸಹಮತವಿರುವ ಒಂದು ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತನ್ನಿ ಅನ್ನುವ ವಾದವನ್ನು ಮಂಡಿಸಿದರು. ಆದರೂ ಕೇಂದ್ರದಲ್ಲಿರುವ ಎನ್ ಡಿ ಎ ಸರ್ಕಾರವು ಇದ್ಯಾವ ಭಿನ್ನಮತವನ್ನು ಲೆಕ್ಕಿಸದೆ ಅತ್ಯಂತ ಅಲ್ಪ ಬಹುಮತದಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಈ ತಿದ್ದುಪಡಿ ಮಸೂದೆಗೆ ಅಂಗೀಕಾರವನ್ನು ಬಿಡಿತು. ಒಂದೇ ದಿವಸದಲ್ಲಿ ಅದನ್ನು ರಾಷ್ಟ್ರಪತಿಗಳ ಅಂಗೀಕಾರಕ್ಕೆ ಕಳಿಸಿ ರಾಷ್ಟ್ರಪತಿಗಳ ಅಂಗೀಕಾರ ಮುದ್ರೆಯೊಂದಿಗೆ ಕಾಯ್ದೆಯಾಗಿ ಜಾರಿಗೆ ಬಂದಿದೆ. ಇಷ್ಟು ತರಾತುರಿಯಲ್ಲಿ ಈ ಮಸೂದೆಯನ್ನು ಕಾಯ್ದೆಯನ್ನಾಗಿಸಿ ಜಾರಿ ಮಾಡಿದಾಗ ಸಹಜವಾಗಿಯೇ ದೇಶದ ಮುಸ್ಲಿಂ ಸಮುದಾಯದಲ್ಲಿ ಒಂದು ಅಭದ್ರತೆಯ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಈ ಕಾಯ್ದೆಯನ್ನು ಹಿಂಪಡಿಬೇಕು ಅಂತ ಮುಸ್ಲಿಂ ಸಮುದಾಯದ ಸಂಸ್ಥೆಗಳು ಮತ್ತು ನಾಗರಿಕರು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಏರ್ಪಡಿಸ್ತಾ ಇದ್ದಾರೆ.
ಇಂಥ ಸಂದರ್ಭದಲ್ಲಿ ಸಾಮಾನ್ಯ ನಾಗರಿಕರಾದ ಮುಸ್ಲಿಮೇತರ ನಾಗರಿಕರು ಈ ವಿಷಯದ ಕುರಿತು ಯಾತಕ್ಕೆ ಕಾಳಜಿಯನ್ನು ವಹಿಸಬೇಕು ಮತ್ತು ಭಾರತದ ಪ್ರಜೆಗಳಾಗಿ ಸಂವಿಧಾನಾತ್ಮಕ ಆಡಳಿತವನ್ನು ಗೌರವಿಸುವಂತಹ ಜನರು ಮುಸ್ಲಿಂ ಸಮುದಾಯ ವ್ಯಕ್ತಪಡಿಸುತ್ತಿರುವ ಪ್ರತಿರೋಧವನ್ನು ಯಾಕಾಗಿ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಈ ಕಾಯ್ದೆಯ ಅನುಷ್ಠಾನದಿಂದ ಬರೀ ಮುಸ್ಲಿಂ ಸಮುದಾಯಕ್ಕೆ ಮಾತ್ರವಲ್ಲ, ಒಂದು ಸಂವಿಧಾನದ ಸ್ಫೂರ್ತಿಗೆ, ಸಂವಿಧಾನದ ಆಡಳಿತಕ್ಕೆ ಒಂದು ಅಪಾಯ ಇದೆ ಮತ್ತು ಸಂವಿಧಾನವನ್ನು ನಿಧಾನಕ್ಕೆ ಸಡಿಲಗೊಳಿಸುವ ಒಂದು ಪ್ರಕ್ರಿಯೆಯ ಚಾಲನೆ ಆಗಿದೆ ಅಂತ ಅರ್ಥ ಮಾಡಿಕೊಂಡ್ರೆ ಮಾತ್ರ ಮುಸ್ಲಿಮೇತರರು ಮುಸ್ಲಿಮರ ಈ ಆತಂಕವನ್ನು ಅರ್ಥ ಮಾಡಿಕೊಂಡು ಅವರ ಹೋರಾಟಗಳಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಮೊದಲಾಗಿ ನಾನು ಒಂದು ಭಾರತದ ಸಂವಿಧಾನವನ್ನು ರೂಪಿಸುವ ಸಂವಿಧಾನ ರಚನಾ ಸಮಿತಿಯ ಸಭೆಗಳಲ್ಲಿ ನಡೆದ ಚರ್ಚೆಗಳು ಮತ್ತು ಸಂವಿಧಾನದ ಕೆಲವು ವಿಧಿಗಳು ರೂಪುಗೊಂಡ ಬಗ್ಗೆ ಒಂದು ಸಂಕ್ಷಿಪ್ತ ವಿವರಣೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಸಂವಿಧಾನ ರಚನಾ ಸಭೆ ಆಗುವಾಗ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ದೇಶದ ವಿಭಜನೆ ಆಗಿರಲಿಲ್ಲ. ಭಾರತದ ಆಗಿನ ಜನಸಂಖ್ಯೆಯ ಆಧಾರದಲ್ಲಿ ಎಲ್ಲ ಮತಗಳಿಂದಲೂ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಇವುಗಳನ್ನೆಲ್ಲವನ್ನೂ ಪ್ರತಿನಿಧಿಸುವ ಹಾಗೆ ಆ ಸಂವಿಧಾನ ರಚನಾ ಸಮಿತಿಗೆ ಸದಸ್ಯರನ್ನು ಪ್ರತಿನಿಧೀಕರಣ ಮಾದ ಮಾದರಿಯಲ್ಲಿ ಆಯಲಾಯಿತು. ಹಾಗೆಯೇ ಮುಸ್ಲಿಂ ಜನಸಂಖ್ಯೆಗೆ ಅನುಗುಣವಾಗಿ ಮುಸ್ಲಿಂ ಪ್ರತಿನಿಧಿಗಳು ಆ ಸಂವಿಧಾನ ರಚನಾ ಸಭೆಯಲ್ಲಿ ಆಯ್ಕೆಗೊಂಡಿದ್ದರು. ದುರದೃಷ್ಟವಶಾತ್ ದೇಶದ ವಿಭಜನೆ ಆದ ಕಾರಣ ಯಾವ ಭಾಗ ಪಾಕಿಸ್ತಾನಕ್ಕೆ ಹೋಯಿತೋ ಆ ಭಾಗದ ಪ್ರತಿನಿಧಿಗಳೆಲ್ಲ ಈ ಸಭೆಯ ಭಾಗವಾಗದೆ ಹೋದರು. ಉಳಿದ ಭಾರತದಲ್ಲಿ ಉಳಿದ ಜನಸಂಖ್ಯೆಯನ್ನು ಪ್ರತಿನಿಧಿಸುವ ಮುಸ್ಲಿಂ ಪ್ರತಿನಿಧಿಗಳು ಆ ಸಂವಿಧಾನ ರಚನಾ ಸಭೆಯಲ್ಲಿ ಇದ್ದರು. ಅವರ ಸಂಖ್ಯೆ ಕಡಿಮೆ ಇತ್ತು. ಆದರೂ ಅವರು ಭಾರತದಲ್ಲಿ ಉಳಿಯಲಿಚ್ಛಿಸುವ ಭಾರತದ ಪ್ರಜೆಗಳಾದ ಮುಸ್ಲಿಂ ಸಮುದಾಯದ ನೈಜ ಪ್ರತಿನಿಧಿಗಳಾಗಿದ್ದರು. ಸಂವಿಧಾನದ ರಚನೆಯಲ್ಲಿ, ಸಂವಿಧಾನದ ವಿಧಿಗಳನ್ನು ರಚನೆ ಮಾಡುವಾಗ ಯಾವ್ಯಾವ ಅಂಶಗಳು ಮುಸ್ಲಿಂ ಸಮುದಾಯಕ್ಕೆ ಒಂದು ಅಭದ್ರತೆಯ ಅಥವಾ ಆತಂಕವನ್ನು ನಿರ್ಮಾಣ ಮಾಡುತ್ತೋ ಅಂತಲ್ಲೆಲ್ಲ ಒಂದು ಭದ್ರತೆಯನ್ನು ಒದಗಿಸುವ ಅನೇಕ ತಿದ್ದುಪಡಿಗಳನ್ನು, ಸೂಚನೆಗಳನ್ನು ಆ ಸಂಸತ್ ಸಂವಿಧಾನ ರಚನಾ ಸಭೆಯಲ್ಲಿ ಆ ಮುಸ್ಲಿಂ ಪ್ರತಿನಿಧಿಗಳು ಮಂಡಿಸಿದ್ದಿದೆ. ಬಹಳ ಮುಖ್ಯವಾಗಿ ಮುಸ್ಲಿಂ ಸಮುದಾಯಕ್ಕೆ ಭಾರತದ ಹೊಸ ಪ್ರಭುತ್ವದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ಹೇಗೆ ಒಂದು ರಾಜಕೀಯ ಪ್ರತಿನಿಧಿತ್ವವನ್ನು ಕೊಡಲಾಗ್ತಾಯಿದೆಯೋ ಮೀಸಲಾತಿಯ ಮೂಲಕ, ಮತ್ತು ಸಾರ್ವಜನಿಕ ಉದ್ಯೋಗಗಳಲ್ಲಿ ಹೇಗೆ ಒಂದು ಮೀಸಲಾತಿಯನ್ನು ಕೊಡ್ತಾ ಕೊಡಲಾಗ್ತಿದೆಯೋ ಅದೇ ರೀತಿಯ ಒಂದು ರಾಜಕೀಯ ಮತ್ತು ಸಾಮಾಜಿಕ ಪ್ರತಿನಿಧೀಕರಣ ವ್ಯವಸ್ಥೆಯನ್ನು ಮೀಸಲಾತಿ ಮೂಲಕ ಮುಸ್ಲಿಂ ಸಮುದಾಯಕ್ಕೂ ಮಾಡಿಕೊಡಬೇಕು ಅನ್ನೋ ಒಂದು ತಿದ್ದುಪಡಿಯನ್ನು ನಮ್ಮ ಸಂವಿಧಾನದ ವಿಧಿಯಲ್ಲಿ ಆ ಮುಸ್ಲಿಂ ಪ್ರತಿನಿಧಿಗಳು ಸೇರಿಸಬೇಕು ಅಂತ ಆಗ್ರಹವನ್ನು ಮಾಡಿದರು. ಆಗಿನ ಸಂ ಸಂವಿಧಾನ ರಚನಾ ಸಭೆ ಏನು ಸಂಸತ್ತಿಗೆ ಸಮಾನವಾಗಿದೆ, ಆಗ ಅದರಲ್ಲಿನ ಅನೇಕ ದೊಡ್ಡ ನಾಯಕರು B R Ambedkar, Nehru, Patel, K M Munshi ಅಂತ ದೊಡ್ಡ ದೊಡ್ಡ ನಾಯಕರೆಲ್ಲ ನೋಡಿ, ನಾವು ಭಾರತವನ್ನು ಒಂದು ಜಾತ್ಯತೀತ ಪ್ರಜಾಪ್ರಭುತ್ವವನ್ನಾಗಿ ಮಾಡಬೇಕು ಅಂತ ಹೊರಟಿದ್ದೇವೆ. ದುರದೃಷ್ಟವಶಾತ್ ಮತದ ಆಧಾರದಲ್ಲಿ ವಿಭಜನೆಯಾಗಿದೆ. ಈಗಿರೋ ಭಾರತದ ಪ್ರಭುತ್ವವನ್ನು ನಾವೇನು ರಚಿಸಲಿಕ್ಕೆ ಹೊರಟಿದ್ದೇವೆ, ಇದು ಜಾತ್ಯತೀತ ಅಂಶಗಳನ್ನು ಒಳಗೊಂಡಿರಲಿ, ಮತೀಯ ಆಧಾರದಲ್ಲಿ ನಾವು ಈ ರೀತಿಯ ರಾಜಕೀಯ ಮತ್ತು ಸಾಮಾಜಿಕ ಪ್ರಾತಿನಿಧ್ಯ ಕೊಡುವುದನ್ನು ಸ್ವಲ್ಪ ತಡೆ ಹಿಡಿಯೋಣ. ಯಾಕೆಂದರೆ ಅದರ ಮೂಲಕ ನಮ್ಮ ಪ್ರಭುತ್ವದ ಸರ್ವಜನರ ಸಮಾನತೆಯ ಸ್ವರೂಪ ಹೊರಟು ಹೋಗ್ಬೋದು. ಹಾಗಾಗಿ ಈ ರಾಜಕೀಯ ಪ್ರಾತಿನಿಧ್ಯ ಮತ್ತು ಈ ಸಾಮಾಜಿಕ ಪ್ರಾತಿನಿಧ್ಯದ ಅಂಶಗಳನ್ನು ದಯವಿಟ್ಟು ಹಿಂಪಡೆಯಿರಿ. ನಾವು ನಿಮಗೆ ಆಶ್ವಾಸನೆ ಕೊಡ್ತೇವೆ, ನಿಮ್ಮ ಸಮುದಾಯದ ಸ್ವಾಯತ್ತತೆಗೆ, ಮತಾಚರಣೆಗೆ, ಅದರಿಂದ ದತ್ತವಾಗುವ ಹಕ್ಕುಗಳಿಗೆ ಯಾವುದೇ ಅಪಚಾರವಾಗದ ಹಾಗೆ ನಾವು ನಮ್ಮ ರಾಷ್ಟ್ರದವನ್ನು ನಡೆಸ್ಕೊಂಡು ಹೋಗ್ತೇವೆ, ಇದರ ಬಗ್ಗೆ ನಿಮಗೆ ಆತಂಕ ಬೇಡ ಅನ್ನೋ ಆಶ್ವಾಸನೆ ಕೊಟ್ಟಿದ್ದರು. ಈ ಆಶ್ವಾಸನೆಯನ್ನು ಕಾನೂನುಬದ್ಧಗೊಳಿಸಲಿಕ್ಕಾಗಿಯೇ, ಸಂವಿಧಾನಬದ್ಧಗೊಳಿಸಲಿಕ್ಕಾಗಿಯೇ ಮುಖ್ಯವಾಗಿ ಸಂವಿಧಾನದ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ವಿಧಿಗಳನ್ನು ರೂಪಿಸಲಾಯಿತು. ಅದನ್ನು ಸ್ಪಷ್ಟವಾಗಿ ಅಲ್ಪಸಂಖ್ಯಾತರ ಹಕ್ಕಿನ ರಕ್ಷಣೆ ಅನ್ನುವ ಶಿರೋನಾಮೆಯಡಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ವಿಧಿಗಳನ್ನು ರೂಪಿಸಲಾಯಿತು. ಬಹಳ ಸ್ಪಷ್ಟವಾಗಿ ಮುಸ್ಲಿಂ ಸಮುದಾಯದ ಮತಾಚರಣೆಗಳಲ್ಲಿ ಪ್ರಭುತ್ವವು ಮಧ್ಯಪ್ರವೇಶಿಸುವುದಿಲ್ಲ. ಮುಸ್ಲಿಂ ಸಮುದಾಯದ ಮತಾಚರಣೆಗಳು ಮತ್ತು ಅದಕ್ಕೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ಸಂಪೂರ್ಣ ಮುಸ್ಲಿಂ ಸಮುದಾಯಕ್ಕೆ ಸ್ವಾಯತ್ತತೆಯನ್ನು ಕೊಡ್ತೇವೆ ಮತ್ತು ಯಾವುದೇ ರೀತಿಯಲ್ಲೂ ಬಹುಸಂಖ್ಯಾತ ಅಧಿಕಾರವನ್ನು ಮುಸ್ಲಿಂ ಸಮುದಾಯದ ಧಾರ್ಮಿಕ ಆಚರಣೆಗಳು ಮತ್ತು ಅದರಿಂದ ಉತ್ಪನ್ನವಾಗುವ ಸಾಮಾಜಿಕ ರೂಢಿಗಳ ಮೇಲೆ ಹೇರೋದಿಲ್ಲ ಅನ್ನೋದನ್ನು ಮನದಟ್ಟು ಮಾಡಲಿಕ್ಕಾಗಿ ಆ ಮೂಲಕ ಭಾರತದ ಮುಸ್ಲಿಂ ಸಮುದಾಯಕ್ಕೆ ಸಮಾನ ನಾಗರಿಕರಾಗಿ, ಸಮಾನ ಪ್ರಜೆಗಳಾಗಿ ನಿರಾತಂಕವಾಗಿ ಬದುಕಲಿಕ್ಕೆ ಒಂದು ಸಂವಿಧಾನಾತ್ಮಕ ಪಂಚಾಂಗವನ್ನು, ಅಡಿಗಲ್ಲನ್ನು ನಮ್ಮ ಸಂವಿಧಾನ ರಚನಾ ಸಭೆ ಹಾಕಿಕೊಟ್ಟಿತ್ತು. ಅದು ಅಲ್ಪಸಂಖ್ಯಾತ ಸಮುದಾಯಕ್ಕೆ, ಅಲ್ಪಸಂಖ್ಯಾತ ಅಂದ ತಕ್ಷಣ ಮುಸ್ಲಿಮರು ಮಾತ್ರವಲ್ಲ, ಅದರಲ್ಲಿ ಕ್ರಿಶ್ಚಿಯನ್ರು ಬರ್ತಾರೆ, ಭಾಷಾ ಅಲ್ಪಸಂಖ್ಯಾತರು ಬರ್ತಾರೆ, ಸಾಂಸ್ಕೃತಿಕ ಅಲ್ಪಸಂಖ್ಯಾತರು ಬರ್ತಾರೆ. ಇವರೆಲ್ಲರಿಗೂ ಕೊಟ್ಟ ಒಂದು ವಾಗ್ದಾನ ಅದು, ಒಂದು ಪವಿತ್ರವಾದ ಸಂವಿಧಾನಿಕ ವಾಗ್ದಾನ. ಏನು ಅಂತಂದರೆ, ನಿಮ್ಮ ಮತಾಚರಣೆಗಳಲ್ಲಿ, ನಿಮ್ಮ ನಂಬಿಕೆಗಳಲ್ಲಿ, ನಿಮ್ಮ ಮತದಿಂದ ಪ್ರೇರಿತವಾದ ಸಂಸ್ಥೆಗಳು, ರೀತಿ ರಿವಾಜುಗಳಲ್ಲಿ ನಾವು ಮಧ್ಯಪ್ರವೇಶಿಸುವುದಿಲ್ಲ ಮತ್ತು ನೀವು ಸ್ವಾಯತ್ತವಾಗಿ ಆ ಸಂಸ್ಥೆಗಳನ್ನು, ಆಚರಣೆಗಳನ್ನು ನೀವೇ ನಿರ್ವಹಿಸಿಕೊಂಡು ಹೋಗುವ ಹಕ್ಕನ್ನು ನಿಮಗೆ ನೀಡ್ತೇವೆ ಅನ್ನೋ ಮೂಲಕ ಒಂದು ಅಲ್ಪಸಂಖ್ಯಾತ ಸಮುದಾಯವನ್ನು ಸಮಾನ ಪ್ರಜೆಗಳನ್ನಾಗಿ ಗೌರವಿಸಿ ಅವರಿಗೆ ನಿರಾತಂಕವಾಗಿ ಬದುಕುವ ಒಂದು ವಾಗ್ದಾನವನ್ನು ಇಪ್ಪತ್ತೈದು, ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ವಿಧಿಗಳ ಮೂಲಕ ನಮ್ಮ ಸಂವಿಧಾನ ನಿರ್ಮಾತೃಗಳು ಕೊಟ್ಟಿದ್ದಾರೆ. ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಏನಿದೆ ಅದು ಈ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೆಯ ವಿಧಿಗಳನ್ನು ಪ್ರಶ್ನಾರ್ಹವನ್ನಾಗಿ ಮಾಡ್ತಾ ಇದೆ ಮತ್ತು ಅದು ಕೊಟ್ಟ ಆಶ್ವಾಸನೆಯನ್ನು ಸಡಿಲಗೊಳಿಸಿ ಮುಸ್ಲಿಂ ಸಮುದಾಯದಲ್ಲಿ ಬಹುಸಂಖ್ಯಾತ ಸ ಅಧಿಕಾರಸ್ಥರು ಮಧ್ಯಪ್ರವೇಶಿಸಿ ನಮ್ಮ ಧಾರ್ಮಿಕ ಹಕ್ಕುಗಳು ಮತ್ತು ನಮ್ಮ ಸ್ವಾಯತ್ತತೆಯನ್ನು ನಮ್ಮಿಂದ ಕಿತ್ತುಕೊಳ್ತಾ ಇದ್ದಾರೆ ಅನ್ನೋ ಒಂದು ಗಾಢವಾದ ಒಂದು ಒಂದು ಆತಂಕವನ್ನು ಸೃಷ್ಟಿ ಮಾಡಿದ್ದಾರೆ. ಈ ಸೃಷ್ಟಿ ಆದ ಹೊತ್ತಲ್ಲಿ ನಾಗರಿಕರಾಗಿ ಸಂವಿಧಾನವನ್ನು ಗೌರವಿಸುವ ಮತ್ತು ಸಂವಿಧಾನದ ನಮ್ಮ ಹಿರಿಯರು, ಸಂವಿಧಾನ ರಚನಾ ಸಮಿತಿಯ ನಮ್ಮ ಹಿರಿಯರು ಏನು ನಮ್ಮ ಪರವಾಗಿ we the people, ನಾವು ಭಾರತದ ಜನ ಅನ್ನುವ ಪ್ರತಿನಿಧಿತ್ವದಡಿ ಅಲ್ಪಸಂಖ್ಯಾತ ಸಮುದಾಯದ ಭದ್ರತೆಗೆ ಏನು ಬಹಳ ಮುಖ್ಯವಾದ ಮೂಲಭೂತ ಹಕ್ಕುಗಳನ್ನು ನೀಡಿದರೋ ಆ ಹಕ್ಕುಗಳನ್ನು ನೀರಾಗಿಸುವ, ಸಡಿಲಗೊಳಿಸುವ ಮತ್ತು ಆ ಒಂದು ಆತಂಕವನ್ನು ಮೂಡಿಸುವ ಪರಿಸ್ಥಿತಿಯನ್ನು ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಇಪ್ಪತ್ತೈದು ಇಪ್ಪತ್ತೈದು ತಂದಿದೆ. ಹಾಗಾಗಿ ಸಂವಿಧಾನವನ್ನು ಗೌರವಿಸುವ ಎಲ್ಲರೂ ಯಾತಕ್ಕೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಇಪ್ಪತ್ತು ಇಪ್ಪತ್ತೈದನ್ನು ವಿರೋಧಿಸಲಿಕ್ಕೆ ಅಲ್ಪಸಂಖ್ಯಾತ ಸಮುದಾಯದ ಜೊತೆಗೆ ಸೇರಬೇಕು ಅನ್ನೋದಕ್ಕೆ ಒಂದು ಸಮರ್ಥನೆಯಾಗಿದೆ ಅಂತ ನಾನಾದರೂ ಭಾವಿಸ್ತೇನೆ. ನಾವು ಮುಸ್ಲಿಂ ಸಮುದಾಯಕ್ಕೆ ಸೇರದ, ವಕ್ಫ್ಗೂ ನಮಗೂ ಸಂಬಂಧ ಇಲ್ಲ ಅಂದುಕೊಳ್ಳಲಾಗುವ ನಾವು ಪ್ರಜೆಗಳೇನಿದ್ದೇವೆ, ನಾವು ಸಂವಿಧಾನದ ಆ ಪವಿತ್ರ ವಾಗ್ದಾನವನ್ನು ಇಪ್ಪತ್ತೈದು, ಇಪ್ಪತ್ತಾರು, ಏಳನೇ ವಿಧಿಗಳು ಕೊಟ್ಟಿರುವ ವಾಗ್ದಾನವನ್ನು ಉಳಿಸ್ಲಿಕ್ಕಾಗಿ ಮತ್ತು ನಮ್ಮ ಸಂವಿಧಾನ ರಚನಾ ಸಮಿತಿಯ ನಮ್ಮ ಹಿರಿಕರು ಯಾವ ನಾಯಕತ್ವವನ್ನು ಈ ಸಂವಿಧಾನ ರಚನೆಗೆ ಕೊಟ್ಟಿದ್ದರೋ ಅದರ ಗೌರವವನ್ನು, ಘನತೆಯನ್ನು ಉಳಿಸುವ ಸಲುವಾಗಿ ಮತ್ತು ಸಂವಿಧಾನದ ರುಜುತ್ವವನ್ನು ಮತ್ತು ಪಾವಿತ್ರ್ಯವನ್ನು ಕಾಪಾಡಲಿಕ್ಕಾಗಿ ನಾವು ಮುಸ್ಲಿಂ ಸಮುದಾಯದ ಜೊತೆಗೆ ಈ ಕಾಯ್ದೆಯ ವಿರೋಧದಲ್ಲಿ ಸೇರಿಕೊಳ್ಬೇಕಾಗಿದೆ. ಇದನ್ನು ನಾನು ಮೊದಲಾಗಿ ಭಾರತದ ಮುಸ್ಲಿಮೇತರ ಪ್ರಜೆಗಳಲ್ಲಿ ಆಗ್ರಹಿಸಲಿಕ್ಕೆ ಇಷ್ಟಪಡ್ತೇನೆ.